ಮತ್ತು ಸದನದಲ್ಲಿ ಅತ್ಯಂತ ಅಂತ ಎಚ್ ಕೆ ಪಾಟೀಲ್ ಸಾಹೇಬರು ಈ ರೀತಿ ಉತ್ತರ ಕೊಡ್ತಾರ್ದು ನಾನು ನಿರೀಕ್ಷೆ ಮಾಡಿರಲಿಲ್ಲ ಇವತ್ತು ಈ ವ್ಯಕ್ತಿ ಒಬ್ಬ ಹಿರಿಯ ಶ್ರೇಣಿ ನ್ಯಾಯಾಲಯದ ಅಪ್ಪರ್ ಸರ್ಕಾರಿ ವಕೀಲರನ್ನಾಗಿ ಮಾಡಬೇಕಾದ್ರೆ ಅವನ ಬ್ಯಾಕ್ಗ್ರೌಂಡನ್ನು ಇವತ್ತು ತನಿಖೆ ಮಾಡಿಸ್ಬೇಕು ಅವ್ನು ಯಾವ್ಯಾವ ಪ್ರಕರಣದಾಗ ಏನೇನು ಅವನ ಮೇಲೆ ಆರೋಪಗಳಿದೆ ಅನ್ನೋಂಥದ್ದು ಎಷ್ಟು ಪ್ರಕರಣಗಳು ದಾಖಲೆ ಇದೆ ಅನ್ನೋಂಥದ್ದನ್ನು ತನಿಖೆ ಮಾಡಿದೆ ಒಬ್ಬ ಗಡಿಪಾರ ಆದಂಥ ವ್ಯಕ್ತಿ ಒಬ್ಬ ನೋಡಿ ಅಧ್ಯಕ್ಷರ ಅವನ ಫೋಟೋ ಪಿಸ್ತಲ್ ಹಿಡ್ಕೊಂಡು ಫೋಟೋ ತಗೊಂಡು ಮೂರ್ನಾಲ್ಕು ಕೊಲೆ ಮಾಡಿದಂಥ ವ್ಯಕ್ತಿಯನ್ನು ಬಿಜಾಪುರದ ಸರ್ಕಾರಿ ಅಭಿಯೋಜಕರನ್ನಾಗಿ ಸರ್ಕಾರ ನೇಮಕ ಮಾಡಿದೆ ಇದನ್ನು ಎಲ್ಲಾನು ನಾನು ಗಮನಕ್ಕೆ ತೊಗೊಂಡು ಬಂದಿದ್ದೇನೆ ಮಾನ್ಯ ಗೃಹ ಈಗಾಗಲೇ ಎಂಟು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾನೆ ಮಾನ್ಯ ಗೃಹ ಸಚಿವರೇ ನೀಡಿರುವ ಲಿಖಿತ ಉತ್ತರದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫೆಬ್ರವರಿಯಲ್ಲಿ ಇಪ್ಪತ್ತನೇ ತಾರೀಕಿನಂದು ಗೃಹ ಮಂತ್ರಿಗಳೇ ಒಪ್ತಾರೆ ಈತ ಗಡೀಪಾರು ಶಿಕ್ಷೆಗೆ ಒಳಗಾಗಿದ್ದು ದೊಂಬಿ ಮತೀಯ ಗಲಭೆ ಎಸ್ ಸಿ ಎಸ್ ಟಿ ಹಾಗೂ ಇತರೆ ಎಂಟು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾನೊಂದು ಸ್ಪಷ್ಟಪಡಿಸಿದ್ದಾರೆ ಮತ್ತು ಹೇಳ್ತಾರೆ ಅಧ್ಯಕ್ಷರೇ ಇವರು ವಿಚಾರಣಾ ಹಂತದಲ್ಲಿದ್ದಾವೆ ಕೆಲವೊಂದು ಪ್ರಕರಣಗಳು ಗಂಭೀರವಾದಂಥ ಪ್ರಕರಣಗಳಿವೆ ಅನ್ನೋಂಥದ್ದನ್ನು ಸರ್ಕಾರ ಎರಡು ಸಲ ಒಮ್ಮೆ ಆನ್ ಸ್ಟಾರ್ ಕ್ವಶನ್ದಲ್ಲಿ ಕೇಳಿದ್ದೇನೆ ಒಂದು ಜೀರೋ ಅವ್ರಲ್ಲಿ ಕೇಳಿದ್ದೇನೆ ಮುಂದೆ ಅಧ್ಯಕ್ಷರೇ ಈ ವ್ಯಕ್ತಿ ಏನೋ ಚಾ ನಾನು ಚ ಚಳಿಗಾಲ ಅಧಿವೇಶನದಲ್ಲಿ ಡಿಸೆಂಬರ್ ಇಪ್ಪತ್ನಾಲ್ಕು ಅವಾಗೂ ಈ ಪ್ರಶ್ನೆ ಗುರುತಿಲ್ಲದ ಪ್ರಶ್ನೆ ಗುರು ಚುಕ್ಕೆ ಗುರುತಿಲ್ಲದ ಪ್ರಶ್ನೆಯನ್ನು ಪ್ರ ಕೇಳಿದ್ದೇನೆ ಇದು ಪ್ರ ಎಲ್ಲ ಪ್ರಕರಣ ಮ್ಯಾಗೂ ಸಹ ಇವತ್ತು ಮಾನ್ಯ ನಮ್ಮ ಸಚಿವರು ಉತ್ತರ ಕೊಡ್ತಾರೆ ಇಂಥ ಒಬ್ಬ ಕ್ರಿಮಿನಲ್ ವ್ಯಕ್ತಿನ ಮಾಡಿದ ಮೇಲೆ ಇಷ್ಟೆಲ್ಲ ಸರ್ಕಾರ ಮುಂದೆ ಗಮನಕ್ಕೆ ತಂದ ಮೇಲೂ ಸಹ ಇವತ್ತು ಹೇಳ್ತಾ ಇದ್ದಾರೆ ಅವನ ಅವಧಿ ಏನು ಖಾದಿ ಖಾದ್ರಿ ಅವಧಿ ಇಪ್ಪತ್ತು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದಕ್ಕೆ ಮುಕ್ತಾಯವಾಗುತ್ತಿದ್ದು ಅವಾಗ ನಾವು ಸರ್ಕಾರದ ವಕೀಲರ ಹುದ್ದೆಗೆ ನೇಮಕಾತಿ ನಿಯಮಗಳ ಪ್ರಕಾರ ಕರಿತೀವಿ ಅವಾಗ ಮತ್ತವರು ಯಾರು ಅರ್ಜಿ ಹಾಕ್ತಾರೆ ಹಾಕ್ತೀವೋ ಆದರೆ ಈ ವ್ಯಕ್ತಿನ ಇಂಥ ಒಬ್ಬ ಕ್ರಿಮಿನಲ್ ವ್ಯಕ್ತಿನ ಇಡೀ ವಿಜಾಪುರದಲ್ಲಿ ಒಂದು ಕಾರ್ಪೊರೇಟರ್ ಮುಸ್ಲಿಂ ಕಾರ್ಪೊರೇಟರ್ ಗಂಡನ ಕೊಲೆ ಮಾಡಿದಂಥದ್ದು ಆರೋಪ ಇದ್ದಾನೆ ಒಂದು ಎಸ್ ಸಿ ಹೆಣ್ಮಗಳನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿದಂಥ ಆರೋಪ ಇದಾನೆ ರಾಜಾರೋಷವಾಗಿ ನಾಡ ಪುಸ್ತಿಲ್ ಹುಡ್ಕೊಂಡು ಬಿಜಾಪುರದಲ್ಲಿ ಅಡ್ಡಾಡ್ತಾ ಇದ್ದಾನೆ ಕಾಂಗ್ರೆಸ್ಸಿನ ಮಂತ್ರಿಗಳಾದ ಎಂ ಬಿ ಪಾಟೀಲ್ರು ಬಿಜಾಪುರ ಜಿಲ್ಲಾಧಿಕಾರಿಗಳು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಗಳಿಗೆ ಬಾಯಿಗೆ ಬಂದಂಗೆ ಅವನ್ನೆಲ್ಲ ಇದು ತಂದಿದ್ದೇನೆ ಏನೇನೋ ಡ್ರೈವ್ ಇದೆ ಅವ್ನು ಯಾವ ರೀತಿ ಅವನ ಭಾಷೆ ಇದೆ ಸರ್ಕಾರಿ ಒಬ್ಬ ವಕೀಲನಾಗಿ ಮತಾಂಧ ಪ್ರಚೋದನೆ ಮಾಡುವಂಥ ಪತ್ರಿಕಾಗೋಷ್ಠಿಯನ್ನು ಮಾಡಿದಂಥದ್ದು ನನ್ನ ಬಳಿ ಪೆನ್ ಡ್ರೈವ್ ಇದೆ ಆದ್ರೆ ದುರ್ದೈವ ಏನಂದರೆ ಎಚ್ ಕೆ ಅಂತ ಸಾಹೇಬರು ತಕ್ಷಣ ಅವನ ಆಗ ಒಂದು ಇದರಿಂದ ವಜಾ ಮಾಡಬೇಕಾಗಿತ್ತು ಆದರೆ ಅವನು ಇನ್ನೂ ಇಪ್ಪತ್ತು ಒಂಬತ್ತರ ತನ ಸಚಿವ ಸರ್ಕಾರಿ ವಕೀಲಾಗಿ ಮುಂದುವರಿಯುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂದರೆ ಸರ್ಕಾರ ಯಾವ ಹಂತಕ್ಕೆ ಹೋಗಿ ಅವ್ರಿಗೆ ಈ ರೀತಿ ಅಪೀಜ್ಮೆಂಟ್ ಅಂತ ಏನು ಕರಿತೀವಲ್ಲ ಎಷ್ಟರೇ ಅಪೀಜ್ಮೆಂಟ್ ಮಾಡೋದು ಒಬ್ಬ ಗುಂಡ ಒಬ್ಬ ಕ್ರಿಮಿನಲ್ಲು ಒಬ್ಬ ಅಟ್ರಾಸಿಟಿ ಕೇಸ್ನಲ್ಲಿ ಭಾಗವಹಿಸಿದವ ಒಬ್ಬ ಕೊಲೆಗಾಡಕ್ಕೆ ಅಂತ ಹೇಳಿ ಇವತ್ತು ಕೋರ್ಟಿನಲ್ಲಿ ನಡೆದಂಥವ ಮತ್ತು ಗಡಿಪಾರಾದಂಥ ವ್ಯಕ್ತಿನ ಇವತ್ತು ಸರ್ಕಾರಿ ಅಭಿಯೋಜಕರು ಮಾಡ್ತಾರೆ ಇದು ಎಂಥ ದುರಂತ ಇದರ ಸಚಿವರು ನನಗೆ ಇವತ್ತು ಒಂದೇ ಒಂದು ಆಶ್ವಾಸನೆ ಕೊಡಬೇಕು ಇವತ್ತೇ ಅವರನ್ನು ಆ ಒಂದು ಗುದ್ದೆಯಿಂದ ನಾವು ಅಂತ ಉತ್ತರ ನಾನು ನಿರೀಕ್ಷೆ ಮಾಡಿದ್ದೆ ಆ ದುರ್ದೈವ ಬಂದಿಲ್ಲ ಈಗಲಾದರೂ ಮಾನ್ಯ ಸಚಿವರು ಇಂಥ ಪ್ರಕರಣ ಇರುವಂಥ ವ್ಯಕ್ತಿನ ತಕ್ಷಣ ವಜಾ ಮಾಡಬೇಕಂತ ನಾನು ಆಗ್ರಹ ಮಾಡ್ತೇನೆ ಸನ್ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಭಾಳ ಗಂಭೀರವಾಗಿರ್ತಕ್ಕಂಥ ಆರೋಪಗಳು ನಾವು ಏನು ಸರ್ಕಾರಿ ವಕೀಲರನ್ನು ನೇಮಣಿಕೆ ಮಾಡಿದ್ದೇವೆ ಅಪರ ಸರ್ಕಾರಿ ವಕೀಲರನ್ನು ಅವ್ರ ಬಗ್ಗೆ ಮಾಡಿದ್ದಾರೆ ಈ ವಕೀಲರನ್ನು ನೇಮಣಿಕೆ ಮಾಡುವಾಗ ಅದು ತಾತ್ಪೂರ್ತಿಕವಾಗಿ ನೇಮಣಿಕೆ ಮಾಡುವಾಗ ನಾವು ಅವರ ವಕೀಲಿ ವೃತ್ತಿಯನ್ನು ಗಮನದಲ್ಲಿಟ್ಟುಕೊಂಡು ಈ ನೇಮಕಿಗಳನ್ನು ಮಾಡ್ತೀವಿ ಅವ್ರದ್ದು ಪೊಲೀಸ್ ರೆಕಾರ್ಡ್ಸು ಅಥವಾ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ವರದಿಗಳನ್ನು ತರಿಸ್ಕೊಳ್ಳೋದಿಲ್ಲ ಅದು ನಿಜ ಆದರೆ ನಾವು ಕಾಯಮಾಗಿ ಅಪರ ಸರ್ಕಾರಿಯಾಗಲಿ ಅಥವಾ ಸರ್ಕಾರಿ ವಕೀಲರನ್ನಾಗಲಿ ನೇಮಕಿ ಮಾಡುವಾಗ ನಾವು ಜಿಲ್ಲಾ ಅಧಿಕಾರಿಗೆ ಡೆಪ್ಟಿ ಕಮಿಷನರ್ಗೆ ಅವುಗಳನ್ನು ನೋಟಿಫೈ ಮಾಡಬೇಕು ಆಮೇಲೆ ಜಿಲ್ಲಾ ನ್ಯಾಯಾಧೀಶರು ಇರ್ತಾರೆ ಅವರಿಂದ ಪಟ್ಟಿ ತರಿಸೋಬೇಕು ಅನ್ನುವಂಥ ನಿಯಮಗಳಿವೆ ಆ ನಿಯಮಾನುಸಾರ ನಾವು ಮಾಡ್ತಿರ್ತೀವಿ ಈಗ ಇವ್ರನ್ನ ಮಾಡಿದ್ದು ತಾತ್ಪೂರ್ತಿಕವಾಗಿ ಮಾಡಿರ್ತಕ್ಕಂಥದ್ದು ಒಂದು ವರ್ಷದ ಮಟ್ಟಿಗೆ ಮಾಡಿರ್ತಕ್ಕಂಥದ್ದು ಇದರಿಂದ ಈ ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರಕ್ರಿಯೆಗಳು ನಡೆದಿಲ್ಲ ಅವರು ಅವ್ರು ಹೇಳುದ್ರ ಪ್ರಕಾರ ಯಾಕಂದ್ರೆ ಗಡಿಪಾರಾದ ವಕೀಲರು ಬಂದು ವಕಾಲತ್ತು ಮಾಡೋದಕ್ಕೆ ಸಾಧ್ಯ ಇಲ್ಲ ಮಾಡ್ತಾರೆ ತೊಗೊಂಡ್ ಬಂದ್ರೆ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಇಲ್ಲ ಇದು ಒಂದೇ ಪ್ರಕರಣ ಅಲ್ಲ ಮಾನ್ಯ ಸಚಿವರೇ ಮೇಲೆ ದಲಿತ ಮಹಿಳೆ ಮೇಲೆ ಹಲ್ಲೆ ನಡೆಸಿದ್ದು ಕಿರುಕುಳ ಪ್ರಕರಣ ತ್ರೀ ಟ್ವೆಂಟಿ ತ್ರೀ ತ್ರೀ ಟ್ವೆಂಟಿ ಫೋರ್ ತ್ರೀ ಫೈವ್ ಫೋರ್ ತ್ರೀ ಫೈವ್ ಫೈವ್ ತ್ರೀ ನಾಟ್ ಸೆವೆನ್ ತ್ರೀ ನೈನ್ ಟು ತ್ರೀ ಸಿಕ್ಸ್ ತ್ರೀ ಫೈವ್ ನಾಟ್ ಫೋರ್ ಒನ್ ಫೋರ್ ನೈನ್ ಐ ಪಿ ಸಿ ತ್ರೀ ಸಬ್ ಸೆಕ್ಷನ್ ಒನ್ ಎಸ್ ಸಿ ಎಸ್ ಟಿ ಪಿ ಅಮೆಂಡ್ಮೆಂಟ್ ಆ್ಯಕ್ಟ್ ಟೂ ಝೌಂಡ್ ಫಿಫ್ಟೀನ್ ಎಫ್ ಎಫ್ರೈ ಅದನ್ನಾಗಿದೆ ಅದ್ರ ಜೊತೆಗೆ ಬಿಜಾಪುರ ಮಹಾನಗರ ಪಾಲಿಕೆ ಸದಸ್ಯ ನಿಷಾತ್ ಹೈದರಾಲಿ ನದಾಪ್ ಪತಿ ಹೈದರಾಲಿ ನದಾಫ್ನ ಕೊಲೆಗೆದ ಪ್ರಕರಣ ಜಲ್ನಗರ ಠಾಣೆಯಲ್ಲಿ ಮೂವತ್ತು ಈ ಕೇಸ್ ನಂಬರ್ ಎರಡು ಇಪ್ಪತ್ತು ಇಪ್ಪತ್ತ್ಮೂರು ಕ್ರೈಮ್ ನಂಬರ್ ಒನ್ನೂರ ಕ್ರೈಮ್ ಒನ್ನೂರ ನಲ್ವತ್ಮೂರು ನೂರ ನಲ್ವತ್ತೇಳು ಒನ್ನೂರ ನಲ್ವತ್ತೆಂಟು ಒನ್ ಟ್ವೆಂಟಿ ಬಿ ತ್ರೀ ಫಾರ್ಟಿ ಒನ್ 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 ಫೋರ್ ತ್ರೀ ನಾಟ್ ಟು ಒನ್ ಫೋರ್ ನೈನ್ ಐ ಪಿ ಸಿ ಇಪ್ಪತ್ತೈದು ಸಬ್ ಸೆಕ್ಟರ್ ಎಷ್ಟು ಎಷ್ಟು ಎಲ್ಲಾ ಪ್ರಕರಣ ಅದಾವಂತಾವನಾ ಆ ಮೈತಿ ನೋಡಲ್ಲಾ ಎಲ್ಲಾ ಮಾಹಿತಿ ಕೊಟ್ಟಿದ್ದೇರಿ ಮಂತ್ರಿಗಳ ಮಂತ್ರಿಗಳ ಉತ್ರ ಇಂತಾವಪ್ಪ ಅವ ಸರ್ಕಾರಿ ವಕೀಲನಿಂದ ನ್ಯಾಯ ಆಗಿ ಸಿಗ್ತದ ಅಲಾ ಅವ್ರ ಮಂತ್ರಿಗಳ ಉತ್ತರ ಮುಗಿಲಿ ಅದೇ ಹೇಳ್ತಾ ಇದೇನಿ ಮಂತ್ರಿಗಳ ಉತ್ತರ ಇಂದು ಸತ್ಯ ಗಮನ ಸಡಿಯೋ ಸೂಚನೆ ಅವ್ರ ತಗೊ ಬಂದಾರ ಜೀರೋ ಅವರ್ ದಾಗ ಮಾತಾಡಾರ ಅದಕ್ಕೆ ಇಮಿಡಿಯೇಟ್ಲಿ ಮಿನಿಸ್ಟ್ರ ಆಕ್ಷನ್ ತಗೋಲಿ ಅಂತ ಏನ ಒಂದ ಸತಿ ಲಕ್ಷ ಇಲ್ದಂಗ ಆಗಿರ್ತಾವ ಈಗ ಅವ್ರ ಅಪಾಯಿಂಟ್ಮೆಂಟ್ ಮಾಡ್ಯಾರ ಅಂದ್ರ ಅವರಿಗೆಲ್ಲಾ ಗೊತ್ತಿದ್ದು ಮಾಡಿರ್ತಾರಂತ ನಾವೇನ್ ಹೇಳಿರುದಿಲ್ಲಾ ಈಗ ಅವ್ರ ಗಮನಕ್ಕೆ ತಗೊಂಡ್ ಹಿಂದೂ ಎಂದೂ ತಗೊಂಡ್ ಅದ್ರ ಮೇಲೆ ಆಕ್ಷನ್ ತಗೊಂಡ ಮಂತ್ರಿ ಎಚ್ ಕೆ ಪಾಟೀಲ್ರಂತವರು ಸ್ವಲ್ಪ ಗಮನಿಸ್ಬೇಕು ಆ ರೀತಿಯ ವ್ಯಕ್ತಿ ನಿಮ್ಗೆ ಅಗತ್ಯ ಇದೆಯಾ ಅಂತ ಅಲ್ಲಿ ಪ್ರಾಸಿಕ್ಯೂಟರ್ ಆಗುವಂತ ಅವಶ್ಯಕತೆ ಇದೆಯಾ ಬಹಳ ದರ್ದ ಇದೆಯಾ ಅಲ್ಲಿ ಅಷ್ಟೇ ಅಲ್ಲ ಅಧ್ಯಕ್ಷರೇ ಎಕ್ಸ್‌ಪೀರಿಯೆನ್ಸ್ ಅವನ ಭೋಷ ಇಷ್ಟೆಲ್ಲ ಕೇಸಲ್ಲಿ ಇದ್ದವನಿಗೆ ಎಕ್ಸ್‌ಪೀರಿಯೆನ್ಸ್ ಇದೆ ಕೇಸ್ ಸೆಂಟ್ರಲ್ ಕೇಟಿ ಅಂತ ಹೇಳಿ ಸರ್ಕಾರ ಅಂತ ಇಂತ ಸರ್ಕಾರಿ ಅಭಿಯೋಜಕ್ರು इलाके ಅಂತ ಏ ಏನು ನೀವು ಸಂದೇಶ ಕೊಡಬೇಕು ಅಂತ ಈ ರೀತಿ ಅವರನೆಲ್ಲ ಸರ್ಕಾರಿ ನೇಮಕ ತಾತ್ಕಾಲಿಕವಾಗಿ ಇರಲಿ ಪರ್ಮನೆಂಟ್ ಆಗಿರಲಿ ನರೇಂದ್ರ ಅವರು ಐಕ್ಯ ಕ್ರಮ ಯಾಕೆ ಸರ್ ಅವರು ಅವರು ಮಾತಾಡ್ಲಿ मिनिस्टर ರಿಪ್ಲೈ ಮಾಡ್ತಾ ಇದ್ದಾರೆ ಮಾನ್ಯ ಅರ ಜ್ಞಾನೇಂದ್ರ ಅವರು ಗೃಹ ಸಚಿವರಾಗಿ ಕೆಲಸ ಮಾಡಿದವರು ಸಾಕಷ್ಟು ಅನುಭವ ಹೊಂದಿದವರು ನೀವು ನಾನು ನಿಮಗೆ ವಿವರವಾಗಿ ಹೇಳಿದೆ ಯಾವ ಸಂದರ್ಭದಲ್ಲಿ ಮಾಡಿದ್ವಿ ಆಮೇಲೆ ಈ ವಿವರ ಅವ್ರು ಏನು ಹೇಳ್ತಾರೆ ಅವು ಯಾವೂ ನಮ್ಮ ಗಮನಕ್ಕೆ ಬಂದಿರೋದಿಲ್ಲ ಈಗ ಅವರು ಆ ವಿಚಾರವನ್ನು ತಂದಿದ್ರು ನಾನು ಪ್ರಾಮಾಣಿಕವಾಗಿ ನಮ್ಮ ಅಧಿಕಾರಿ ಕೊಟ್ಟಿರ್ತಕ್ಕಂಥ ಹೇಳಿಕೆಯನ್ನು ಹೇಳುವಾಗೂ ಸಹಿತ ಅವರ ಅವಧಿ ಮುಗಿಯೋದಕ್ಕೆ ಬಂದಿದೆ ಆಮೇಲೆ ಈಗ ನಮ್ಮ ಒಟ್ಟು ವ್ಯವಸ್ಥೆಯೊಳಗೆ ಈಗ ನೇಮಣಿಕೆ ಮಾಡೋದು ತೆಗೆಯೋದು ಇವಕ್ಕೆಲ್ಲಕ್ಕೂ ವಿಚಾರಣೆ ಏನೇನು ಎಲ್ಲ ಬರ್ತದೆ ಆಮೇಲೆ ಏನು ಹೇಳಿದರು ಗಡಿಪಾರ ಆಗಿರ್ಬೋದು ಅವ್ರು ಹೇಳಿದ್ರಲ್ಲಿ ನಾನು ಅದು ಇಲ್ಲ ಅಂತ ಹೇಳೋದಿಲ್ಲ ಆದರೆ ಅವುಗಳಿಗೆ ಸ್ಟೇ ಇದ್ದರೆ ಏನು ಮಾಡ್ತೀರಿ ನೀವೇ ಹೇಳಿ ಜ್ಞಾನೇಂದ್ರ ಅವರ ನಾನು ಒಂದ ಯಾವುದೇ ಸರ್ಕಾರಿ ನೇಮಕಾತಿ ಕ್ರಿಮಿನಲ್ ಕೇಸ್ಗಳು ಒಪ್ಪನ ಮೇಲೆ ಇದ್ರೆ ಮಾಡಲಿಕ್ಕೆ ಬರೋದಿಲ್ಲ ನಿಮ್ ಸರ್ಕಾರದ ಏನಾಗಿ ಈ ಅಧಿಕಾರಿಗಳಿಗೆ ಏನು ಇನ್ಸ್ಟ್ರಕ್ಷನ್ ಇದೆ ಗೊತ್ತಿಲ್ಲ ನನ್ನ ನಾನು ಇವತ್ತು ಚೀಫ್ ಸೆಕ್ರೆಟರಿ ಒಂದು ಲೆಟರ್ ಕೊಟ್ಟಿದ್ದೀನಿ ನಿಮಗೂ ಕೊಡ್ತೀನಿ ನನ್ನ ಕಾನ್ಸ್ಟಿಟ್ಯನ್ಸಿ ನಿನ್ನೆ ಕೃಷ್ಣ ಬೈರೇವಗಿಡ ತೋರಿಸಿದೆ ನನ್ನ ಕಾನ್ಸ್ಟಿಟ್ಯನ್ಸಿ ಒಂದು ದೇವಸ್ಥಾನಕ್ಕೆ ಧರ್ಮದರ್ಶಿ ಆಗಿ ಒಬ್ಬನ ನೇಮಕ ಮಾಡಿದ್ದಾರೆ ಶಿವಮೊಗ್ಗ ಜಿಲ್ಲಾಧಿಕಾರಿ ಹದಿನೆಂಟು ಕೇಸ್ ಇದೆ ಎರಡು ಸರಿ ಜೈಲಿಗೆ ಹೋಗಿ ಬಂದೆ ಕೇಸ್ ನಡೀತಾ ಇದೆ ಇದು ಯಾವ ಇದು ಇವ್ರನ್ನೆಲ್ಲ ಮಾಡೋದಾದ್ರೆ ಹಂಗ ಇದಕ್ಕಿಂತ ಮರ್ಯಾದೆಸ್ತರು ಸಿಗೋದೇ ಇಲ್ವಾ ನಿಮಗೆ ಅಧಿಕಾರಿಗಳಿಗೆ ಸರ್ ಇದು ಹೆಂಗಾಗುತ್ತೆ ಸರ್ ಒಂದು ಐ ಆರ್ ಆದರೆ ಏನಾಗುತ್ತೆ ಸರ್ಕಾರಿ ಅಭಿಯೋಜಕರು ಆರ್ ಆದರೆ ರಾಜೀನಾಮೆ ರಾಜೀನಾಮೆ ಚಾಲು ಮಾಡ್ತಾರೆ ಇಂಥ ಒಬ್ಬ ಗುಂಡ ಇಂಥ ಒಬ್ಬ ಗಡಿಪಾರು ಮಾಡೋದಂಥ ಅವನ ಭಾಷೆ ಅವನ ಪ್ರೆಸ್ ಮೀಟ್ ನೀವು ನೋಡಿಬಿಟ್ರೆ ಬಹುಶಃ ಯಾವುದೇ ಒಬ್ಬ ಸುಸಂಸ್ಕೃತ ವ್ಯಕ್ತಿ ಒಬ್ಬ ಐ ಪಿ ಎಸ್ ಆಫೀಸರ್ಗೆ ಐ ಎ ಎಸ್ ಆಫೀಸರ್ಗೆ ಎಮ್ ಬಿ ಪಾಟೀಲ್ಗೆ ಸ್ವತಃ ಬಾಯಿಗೆ ಬಂದಂಗೆ ಎಲ್ಲ ಶಬ್ದಗಳು ಉಪಯೋಗ ಮಾಡಿ ಮಾತಾಡ್ತಾನೆ ಅಂಥವನು ಇವರು ನೇಮಕಾತಿ ಮಾಡ್ತಾರೆ ಅವ ಇವ್ರಿಗೆ ಎಲ್ಲ ಸರ್ಕಾರಕ್ಕೆ ಧಮಕಿ ಕೊಡ್ತಾನೆ ನೀವು ನನ್ನ ತೆಗೀತಾರೆ ಹೆಂಗೆ ನೋಡ್ರಿ ನೋಡಿರ್ತಾನೆ ಇಂಥ ವ್ಯಕ್ತಿನ ನಾನು ಆಗ್ರಹ ಮಾಡೋದು ಮಾನ್ಯ ಸಚಿವರಲ್ಲಿ ಇವತ್ತೇ ವಜಾ ಮಾಡ್ತೀನಿ ಅಂತ ಹೇಳ್ಬೇಕು ಇಲ್ಲಿಕೆ ನಾನು ಇಲ್ಲೇ ಧರಣಿ ಕೊಂಡಿರ್ತೇನೆ ಅವ್ರ ವಜಾ ಆಗುತ್ತೆ ನಾನು ಇಲ್ಲೇ ಇವತ್ತು ಇವತ್ತು ರಾತ್ರಿ ಧರಣಿ ಇಲ್ಲೇ ಮಾಡ್ತೀನಿ ನಾನು ಮಾನ್ಯ ಅಧ್ಯಕ್ಷರೇ ನಾನು ಈಗಾಗಲೇ ವಿವರವಾಗಿ ತಿಳಿಸಿದ್ದೇನೆ ನಾನು ಇನ್ನೊಮ್ಮೆ ಅವರೇನು ಪ್ರಕರಣಗಳನ್ನು ಮೇಲಿನ ಮೇಲೆ ಅವೆಲ್ಲ ಸೆಕ್ಷನ್ಸ್ ಇಟ್ಕೊಂಡು ಓದಿದ್ರು ಅದನ್ನೆಲ್ಲ ಗಮನಿಸಿಕೊಂಡು ನಾನು ನಮ್ಮ ಲಾ ಸೆಕ್ರೆಟರಿ ಅವ್ರಿಗೆ ಇದ್ರ ಬಗ್ಗೆ ಪೂರ್ಣವಾಗಿ ವಿವರ್ತೆಗಳು ನನ್ನ ಜೊತೆಗೆ ಚರ್ಚೆ ಮಾಡೋದಕ್ಕೆ ಸೂಚನೆಯನ್ನು ಕೊಡ್ತೀನಿ ಆಯಿತು ನೆಕ್ಸ್ಟ್ ಅರ್ಗದ ಜಾನೇಂದ್ರ ಎಲ್ಲ ಅವ್ರು ಹೇಳಿದ್ದಾರೆ ಏನು ಕ್ರಮ ಅಂತ ಹೇಳಬೇಕು ಇದು ಇಷ್ಟ ಆದ್ಮ್ಯಾಗನು ಈಗ ಇಪ್ಪತ್ತು ಕವನ ಅವಧಿ ಮುಗಿತತ್ತಂದ್ರೆ ಸರ್ಕಾರ ಇಂಥವ್ನು ಮುಂದುವರ್ಸೋದಂದ್ರೆ ಅವನಿಗೆ ಒಂದು ರೀತಿ ನೈತಿಕ ಬೆಂಬಲ ಕೊಟ್ಟಂಗೆ

ಸರ್ ಹಿಂದೆಲ್ಲ ತುಂಬಾ ಅಧಿವೇಶನದಲ್ಲಿ ಸ್ಪಂದನೆ ಮಾಡಿರ್ತಕ್ಕಂಥ ಉದಾಹರಣೆಗಳು ಇದೆ ಈಗ ಇದ್ದಾರೆ ಈ ರೀತಿಯ ಉನ್ನತ ಹುದ್ದೆ ಸಮಾಜಕ್ಕೂ ಕಂಟಕ ಸರ್ ಅವರು ದಯವಿಟ್ಟಿದಿರಿ ಜಿಲ್ಲಾ ಮಂತ್ರಿ ಅವ್ರನ್ನು ಕರೆಸ್ತಾರೆ ಅವ್ರ ಇಲಾಖೆಯವ್ರನ್ನು ಕರೆಸ್ತಾರೆ ನನಗೆ ಉತ್ತರ ಯಾವಾಗ ಹೇಳ್ರಿ ಸೋಮವಾರ ಹೇಳ್ತಿರೋ ಮಂಗಳವಾರ ಹೇಳ್ತಿರೋ ಹೇಳ್ಬೇಕಲ್ರಿ ಇಂತ ಒಬ್ಬ ಗುಂಡಾನನ ಮುಂದೆ ಓರ್ಸ್ತಿವಿ ಅಂದ್ರೆ ಏನು ಅರ್ಥ ಏನೋ ಈಗ ನೀವು ಗಮನ ಸೆಳೆದಿರಿ ಅವರು ಉತ್ತರ ಕೊಟ್ಟಿದ್ದಾರೆ ಅದನ್ನ ಇನ್ಸಿಸ್ಟ್ ಮಾಡಕ್ಕೆ ಆಗಬೇಕಲ್ವೇ ಹೌದು ಸಮಾಧಾನದ ಪರಿಹಾರ ಸಿಗಬೇಕಲ್ಲ ಕರೆ ಉತ್ತರ ಕೊಟ್ಟರೆ ಅಧ್ಯಕ್ಷರೇ ಅಧ್ಯಕ್ಷರೇ ಅಲ್ಲ সমালোಚನೆ ಸಮಾಜಕ್ಕೆ ಇದು ಇದು ಸಮಾಜಕ್ಕೆ ಯಾವ ರೀತಿಯಲ್ಲಿ ಒಂದು

ಅವರೇ ಕ್ರಿಮಿನಲ್ ಅವ್ರು ಯಾರನ್ನು ಯಾವ ಕ್ರಿಮಿನಲ್ ವಾದ ಮಾಡೋದು ಯಾವ ಯಾವ ಅಧಿಕಾರ ಸಿಗೋದು ಅವರಿಗೆ ಇಲ್ಲ ಅಲ್ಲ ಐ ಪಿ ಸಿ ಬಿ ಎನ್ ಎಸ್ ಅಲ್ಲ ನಿಮ್ಮ ಇದರ

ಇದೇ ಸ್ಟೇ ಬಂದಿರಬೇಕು ಮತ್ತೊಂದು ಬಂದಿರ್ಬೇಕು ಏನಾದ್ರೂ ಇರ್ಬೇಕು ಎಫ್ ಇಲ್ಲ ಅಂದ್ರೆ ಒಂದ್ ಕೇಳ್ರಿ ಕೇಳ್ರಿ ಗೌಡ್ರೆ ಅಲ್ಲ ಐ ಆರ್ ಆಗಿರ್ಬೋದು ಇಲಾಖೆ ಅಧಿಕಾರಿಗಳು ಎಫ್ಐಆರ್

ಗೋಲ್ಡ್ನಾಗ ಅವನ ಗುಡ್ಡ ಒಬ್ಬನ ಕಟ್ಟಿ ಪುಸ್ತಕ ತಗೊಂಡ್ ತೋರ್ಸಾಗ ಅವನ ಎಲ್ಲ ಆಯ್ತು ಅಲ್ಲ ಈಗ ನೀವು ನಿಮ್ಮ ಸೀಟಿಗೆ ಹೋಗಿ ಇಲ್ಲ ಅವ್ರು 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 ಹೇಳ್ರಿ ಅಲ್ಲಿ ಹೇಳ್ತಾರೆ ಈಗ ಈಗ ನೋಡಿ ಅದು ಸರಿಯಲ್ಲ ನೋಡಿ ಅಧ್ಯಕ್ಷರೇ ನಿಲ್ಲಿ ಅಲ್ಲ ಅಲ್ಲ ಒಂದು ನಿಮಿಷ ಅಧ್ಯಕ್ಷರೇ ಎಚ್ ಕೆ ಪಟೇಲ್ ಅಂತ ಹಿರಿಯರಿದ್ದಾರೆ ಈ ರೀತಿಯ ಸಮಾಜ ದ್ರೋಹಿಗಳನ್ನು ಒಂದು ಕಾನೂನು ಸುವ್ಯಸ್ಥೆ ಅಡಿಯಲ್ಲಿ ನಿಲ್ಸುವಂತದ್ದು ಅದು ಸರಿಯಾ ತಪ್ಪು ಅಂತ ಅವರ ಆತ್ಮಸಾಕ್ಷಿಗೆ ಹೇಳ್ಲಿ ಅವರು ನೋಡಿ ಎಫ್ ಐಆರ್ ಅವರಿಗೆ ಆಯ್ತು ನಿಲ್ಲಿ ಈಗ ಈಗ ನೀವು ಅಲ್ಲಿಗೆ ಹೋಗಿ ಸರ್ ಸರ್ ಅವರು ನನಗೆ ಭರವಸೆ ಕೊಳ್ರಿ ಹೌದು ನೋಡಿ ಅವರ ವಜಾ ಮಾಡಿ ಈಗ ಕೇಳು ಮೇಲೆ ಕೂತ್ಕೊಳ್ಳಿ ಸೀಟಿಗೆ ಗೌಡ್ರ ವಜಾ ಮಾಡೋದು ಬೇಡ ಅವ್ರು ಸೋಮಾರು ವಿಚಾರದ ಉತ್ತರ ಕೊಡಿ ಆಯ್ತು ಹೋಗಿ ಹೋಗಿ ಅವ್ರು ಮತ್ತೆ ಉತ್ತರ ಕೊಡ್ತಾರೆ ಸರ್ ಆಶಾ